ಅವ್ರಿಗೋಸ್ಕರ ನಾವೆಲ್ಲ ಬೆಂಬಲ ಸೂಚಿಸಿ ತುಂಬ ಹೃದಯ ಉಕ್ಕಿ ಬರ್ತಾ ಇದೆ ನಮಗೆ. ಅವ್ರು ಎಲ್ಲಿ ದಿವಸ ಎಲ್ಲಿ ಗಂಟೆ ಗೆಲ್ಲೋವರೆಗೂ ನಾವು ಸಪೋರ್ಟ್ ಮಾಡ್ತೀವಿ. ನಮ್ಮ ಮೇಡಮ್ ಅವ್ರಿಗೆ ಚಿಹ್ನೆ ಕೊಟ್ಟಿರುವಂಥದ್ದು ತ್ರಿಕೋನ ಟ್ರಯಾಂಗಲ್, ತ್ರಿಕೋನ ಇದಕ್ಕೆ ನಮಗೆ ಎಲ್ಲರೂ ಕೇಳ್ಕೊಳ್ತಾ ಇದ್ದೀವಿ, ವೋಟ್ ಮಾಡಬೇಕಾಗಿ ವಿನಂತಿ ಸರ್. ರ್ಯಾಲಿ ಇಲ್ಲಿಂದ ನಮ್ಮ ಇದರಿಂದ ಹಿಡಿದು ಪದ್ಮನಾಭನಗರದಿಂದ ಹಿಡಿದು ಕುಮಾರಸ್ವಾಮಿ ಲೇಔಟಿಂದ ಹಿಡಿದು ಗೋವಿಂದರಾಜನಪುರ, ನಾಯಂಡಹಳ್ಳಿಯಿಂದ ವಿಜಯನಗರ, ಗೋವಿಂದರಾಜನಪುರನ ಅಲ್ಲಿ ಗಿರಿನಗರ ಈ ಕಡೆ ಎಲ್ಲ ಹೋಗ್ತಾ ಇದ್ದೀವಿ ಸರ್.
ನಾಯಂಡಹಳ್ಳಿಯಿಂದ ವಿಜಯನಗರ, ಗೋವಿಂದರಾಜ ಗಿರಿನಗರ.
ಒಂಥರ ನಿಜವಾದ ಹೇಳ್ಬೇಕು ಅಂದರೆ ಸರ್ ಹಬ್ಬನೇ ಸರ್ ಇದು.
ಸಂತೋಷ.
ನಮ್ಮ ಮಹಿಳಾ ಇದರಲ್ಲಿಂದ ಬಂದಿರೋದಂತ ಟಿಂಟಿಷಾ ಮೇಡಮ್ ಅವರು, ಟಿಂಟಿಷಾ ಮೇಡಮ್ hemachandra sagar ಅವ್ರ ಮಗಳು, ಅವರು ಸ್ಪರ್ಧಿಸ್ತಾ ಇದ್ದಾರೆ. ಅವ್ರಿಗೋಸ್ಕರ ನಾವೆಲ್ಲ ಬೆಂಬಲ ಸೂಚಿಸಿ ತುಂಬ ಹೃದಯ ಉಕ್ಕಿ ಬರ್ತಾ ಇದೆ ನಮಗೆ. ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅವ್ರು ಎಲ್ಲಿ ದಿವಸ ಎಲ್ಲಿ ಗಂಟೆ ಗೆಲ್ಲೋವರೆಗೂ ನಾವು ಸಪೋರ್ಟ್ ಮಾಡ್ತೀವಿ. ಸುಮಾರು ಒಂದು 200 ಜನ ಹೋಗ್ತಾ ಇದ್ದೀವಿ ಸರ್. 200 ಜನ ಬೈಕ್ ರ್ಯಾಲಿ ಬರ್ತಾ ಇದ್ದೀವಿ ಸರ್.
ಬೈಕ್ 200, ಡಬ್ಬಲ್ 400 ಜನ ಆಯ್ತದೆ. ಒಂದು 100 ಜನ ಇವರು ಇದ್ದಾರೆ ಪದಾಧಿಕಾರಿಗಳು.
ಪರ್ಮಿಷನ್ ಯಾವ ಥರ ಸಿಕ್ಕಿರುತ್ತೆ ಅಂತ ನೋಡಬೇಕಾಗತ್ತೆ ಸರ್. ನಮ್ಮ ಮೇಡಮ್ ಅವ್ರಿಗೆ ಚಿಹ್ನೆ ಕೊಟ್ಟಿರುವಂಥದ್ದು ತ್ರಿಕೋನ ಟ್ರಯಾಂಗಲ್, ತ್ರಿಕೋನ ಇದಕ್ಕೆ ನಮಗೆ ಎಲ್ಲರೂ ಕೇಳ್ಕೊಳ್ತಾ ಇದ್ದೀವಿ, ವೋಟ್ ಮಾಡಬೇಕಾಗಿ ವಿನಂತಿ.
A very good morning to all of you. And show the city of Bangalore that we are a force to reckon with. Let's get charged, let's go out there and let us make sure that we are proud citizens of this constituency. Jai Hind, Jai Karnataka!
ಮತ ಬಾಂಧವರೇ, ದಯಮಾಡಿ ಈ ವಿಶ್ವದ ಅಭಿವೃದ್ಧಿಯ ಪಥದಲ್ಲಿ ಕೆಲಸ ಮಾಡುವಂತ ಧೀಮಂತ ನಾಯಕಿಯಾದ ಶ್ರೀಮತಿ ಟಿಂಟಿಷಾ hemachandra sagar, ಶ್ರೀಮತಿ ಟಿಂಟಿಷಾ hemachandra sagar ಅವರ ಗುರುತು ತ್ರಿಕೋನದ ಗುರುತು.
ಹೋಗ್ಬಿಟ್ರು ಬಿಡು, ಹೋಗ್ಬಿಟ್ರು ಬಿಡು. ಸ್ಲೋ ಹೋಗು, ಸ್ಲೋ ಹೋಗುರು, ಸ್ಲೋ ಹೋಗುರು. ವಾಲಿಸ್ಬೇಡ, ವಾಲಿಸ್ಬೇಡ, ವಾಲಿಸ್ರ ಹೋಯ್ತಲ್ಲಿ.
ಈ ಗುರುತಿಗೆ ನಿಮ್ಮ ಪವಿತ್ರವಾದ ಮತವನ್ನು ಕೊಟ್ಟು ಅವರನ್ನು ಜಯಶಾಲಿಗಳನ್ನಾಗಿ ಮಾಡಿಸಿ. ಮತದಾರ ಬಂಧುಗಳೇ, ಪ್ರಜ್ಞಾವಂತ ಮತದಾರ ಬಂಧುಗಳೇ, ದಯಮಾಡಿ ನಿಮ್ಮೆಲ್ಲರ ಅಪೇಕ್ಷೆಯಂತೆ ಟಿಂಟಿಷಾ hemachandra sagar ಅವರ ಗುರುತಿಗೆ ನಮ್ಮ ಪವಿತ್ರ
ಹಾಂ ಹಾಂ, ನೋಡಿ ನೋಡಿ,
ಪ್ರಜ್ಞಾವಂತ ನಾಗರಿಕ ಮತದಾರ ಬಂಧುಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇದೇ 26 ಶುಕ್ರವಾರದಂದು ನಡೆಯುವ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ, ಬಡವರ ಬಂಧು ಟಿಂಟಿಷಾ hemachandra sagar ಅವರ ಗುರುತು ತ್ರಿಕೋನದ ಗುರುತು.
ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು. ಹಾಂ, ಸ್ಟ್ರೈಟ್ ಆಗು, ಸ್ಟ್ರೈಟ್ ಆಗು. ಹಾಂ, ಹೋಗು.
ಅವರ ತ್ರಿಕೋನದ ಗುರುತಿಗೆ ತಮ್ಮ ಪವಿತ್ರವಾದ ಮತವನ್ನು ಕೊಟ್ಟು ಅವರನ್ನು ಆಶ್ರಯಿಸಿ ಲೋಕಸಭೆಗೆ ಕಳಿಸಿಕೊಡಬೇಕೆಂದು ಸವಿನಯ ಪ್ರಾರ್ಥನೆ.
ಹಾಂ ಹಾಂ, ಹೋಗು ಹೋಗ್ಬಿಡು.
ಪ್ರಜ್ಞಾವಂತ ಮತದಾರರೇ, ಈ ನಗರದ ನಾಗರಿಕ ಬಂಧುಗಳೇ, ತಂದೆ ತಾಯಿಯರೇ, ನಮ್ಮ ಪವಿತ್ರವಾದ ಮತವನ್ನು, ನಮ್ಮ ಪ್ರಾಮುಖ್ಯವಾದ ಮತವನ್ನು, ನಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ hemachandra sagar,
ಹಾಂ, ಸಾಕು ಸಾಕು. ಹಾಂ, ಸಾಕು ಸಾಕು. ಹೋಗು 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 ಹೋಗು. ಹಾಂ, ಸ್ವಲ್ಪ ಮೂವ್ ಮಾಡು. ಸೈಡ್ ಸೈಡ್ ಬಾ, ಸೈಡಿಗೆ. ಹಾಂ ಹಾಂ, ನಿಲ್ಸ್ಕೊ ನಿಲ್ಸ್ಕೊ ಹಂಗೆ. ಸಾಕು, ನಿಲ್ಸು, ಹೇಳ್ತೀನಿ, ನಿಲ್ಸು.
ತ್ರಿಕೋನದ ಗುರುತಿಗೆ ನಿಮ್ಮ ಪವಿತ್ರವಾದ ಮತವನ್ನು ನೀಡಿ ಅವರನ್ನು ಜಯಶಾಲಿಗಳನ್ನಾಗಿ ಮಾಡಿ ಕಳಿಸಿಕೊಡಿ. ಲೋಕಸಭಾ ಚುನಾವಣೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಶ್ರೀಮತಿ ಟಿಂಟಿಷಾ hemachandra sagar ಅವರು ಮತಯಾಚನೆಗಾಗಿ ಬರುತ್ತಿದ್ದಾರೆ. ಮತ ಬಾಂಧವರೇ, ಗುರುತಿಗೆ ನೀಡಿ ಅವರನ್ನು ಜಯಿಸುವುದನ್ನಾಗಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮತ ಬಾಂಧವರೇ, ಆತ್ಮೀಯ ಮತದಾರ ಬಂಧುಗಳೇ, ಸಾಗರವರ ತ್ರಿಕೋನ ಗುರುತಿಗೆ ಮೀಸಲಾಗಿರಿ ಮತ ಬಾಂಧವರೇ. ಇವರ ಗುರುತು ತ್ರಿಕೋನ, ಇವರ ಕ್ರಮ ಸಂಖ್ಯೆ 15. ಮರೆಯದಿರಿ ಮತ ಬಾಂಧವರೇ, ಅವರಿವರ ಸುಳ್ಳು ಆಶ್ವಾಸನೆಗಳಿಗೆ ಬಲೆ ಕೊಡದೆ, ಅವರಿವರ ಮೋಸದ ಮಾತಿಗೆ ಬಲಿಯಾಗದೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಧೀಮಂತ ನಾಯಕಿ, ವಿದ್ಯಾವಂತೆ, ಯುವಕರ ಆಶಾ ಕಣ್ಮಣಿ, ಯುವಕರ ಆಶಾಕಿರಣ, ಧೀಮಂತ ನಾಯಕಿ ಶ್ರೀಮತಿ ಟಿಂಟಿಷಾ hemachandra sagar ಅವರಿಗೆ ಮೀಸಲಾಗಿರಿ ಮತ ಬಾಂಧವರೇ. ಇದೇ ತಿಂಗಳ 26ರಂದು ನಡೆಯಲಿರುವ ಬೆಂಗಳೂರು
ಹಾಗೂ ಸರಿಯಾದ ಆರೋಗ್ಯ ಸೌಲಭ್ಯಗಳಿಲ್ಲದೆ ವಂಚಿತರಾಗಿರುವ ಜನಗಳಿಗೆ ನಿಮ್ಮ ಮಾತುಗಳಿಗೆ ಮರಳಾಗಿ ಪವಿತ್ರವಾದ ಮತವನ್ನು ಹಾಳು ಮಾಡಬೇಡಿ. ಮತ ಬಾಂಧವರೇ, ದಯಮಾಡಿ ಈ ವಿಶ್ವದ ಅಭಿವೃದ್ಧಿಯ ಪಥದಲ್ಲಿ ಕೆಲಸ ಮಾಡುವಂತ ಧೀಮಂತ ನಾಯಕಿಯಾದ ಶ್ರೀಮತಿ ಟಿಂಟಿಷಾ hemachandra sagar, ಶ್ರೀಮತಿ ಟಿಂಟಿಷಾ hemachandra sagar ಅವರ ಗುರುತು ತ್ರಿಕೋನದ ಗುರುತು. ಈ ಗುರುತಿಗೆ ನಿಮ್ಮ ಪವಿತ್ರವಾದ ಮತವನ್ನು ಕೊಟ್ಟು ಅವರನ್ನು ಜಯಶಾಲಿಗಳನ್ನಾಗಿ ಮಾಡಿಸಿ. ಮತದಾರ ಬಂಧುಗಳೇ, ಪ್ರಜ್ಞಾವಂತ ಮತದಾರ ಬಂಧುಗಳೇ, ದಯಮಾಡಿ ನಿಮ್ಮೆಲ್ಲರ ಅಪೇಕ್ಷೆಯಂತೆ ಅವರ ಗುರುತಿಗೆ ಪವಿತ್ರವಾದ ಮತವನ್ನು ಕೊಟ್ಟು ಅವರನ್ನು ಆರೈಸಿ ಹಾರೈಸಿ ಕಳಿಸಿಕೊಡಿ ಮತ ಬಾಂಧವರೇ.
ಆರೋಗ್ಯ ಶ್ರೀಮತಿ ಟಿಂಟಿಷಾ hemachandra sagar, ಶ್ರೀಮತಿ ಟಿಂಟಿಷಾ hemachandra sagar ಅವರ ಕುರಿತು ತ್ರಿಕೋನದ ಗುರುತು. ಈ ಗುರುತಿಗೆ ತಮ್ಮ ಪವಿತ್ರವಾದ ಮತವನ್ನು ಕೊಟ್ಟು ಅವರನ್ನು ಹರಸಿ ಹಾರೈಸಿ ಲೋಕಸಭೆಗೆ ಕಳಿಸಿಕೊಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.